ನಿನ್ನ ಮಾರಿ ನೋಡಂಗ ಅಕ್ಕೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಅಬಾಬಾಬಾಬಾಬಾಬಾಬಾಬ, ಏನು ಸುಸ್ತಾತ್ರಿ ಇವತ್ತು ಅಂತೀನಿ. ಅಲ್ರಿ, ಮುಂಜಾನೆ ಹಿಡಿದು ಸಂಜೆ ತನಕ ತಿರ್ಗಾಡಿದ್ರು ಹತ್ತು ರೂಪಾಯಿ ವ್ಯಾಪಾರ ಆಗಿಲ್ರಿ. ಹಿಂಗಾದ್ರ ನಾನು ಬಾಳೆವು ಹೆಂಗ ಅಂತೀನ್ರಿ. ಅಲ್ರಿ, ಎರಡ್ ತಿಂಗಳಾತು ಈ ಹೂವಿನ ವ್ಯಾಪಾರ ಮಾಡಕತ್ತು. ಒಂದರ ಹುಡುಗಿ ಹೂ ಕೊಡ್ರಿ ಅಂತ ಬಂದಿದ್ದ ಕೇಳಬ್ಯಾಡ್ರಿ. ಹುಡುಗ್ಯಾರ ಮುಖ ನೋಡೋದು ಆ ಬ್ರಹ್ಮ ನನ್ನ ಹಣೆ ಬರದಾಗ ಬರದಾನೋ ಇಲ್ಲ ಅಂತೀನಿ. ಅಲ್ರಿ, ಆ ಶೆಟ್ಟಿ ಮಗಳು ಕಟ್ಟಿಗೆ ಕುತ್ಕೊಂಡಾಗ ಬರೀ ನನ್ನ ಬುಟ್ಟಿ ನೋಡ್ತಾಳ. ಏನು ಬುಟ್ಟಿ ಆಗಿರೋ ಹೂವ ನೋಡ್ಯಾಳೋ, ಏನು ನನ್ನ ನೋಡ್ಯಾಳೋ, ಇವತ್ತು ಪರೀಕ್ಷೆ ಮಾಡೇ ಬಿಡ್ತೀನ್ರಿ. ಹೂವ ರೀ ಹೂವ, ಓ ಅಯ್ಯೋರ ಬರ್ರಿ, ಓ ಮುತ್ಯ, ಮಲ್ಲಿಗೆ ಹೂವ, ಗುಲಾಬಿ ಹೂವ, ಸೇವಂತಿಗೆ ಹೂವ, ಯಾವ ಹೂವ ಬೇಕು ಬರ್ರಿ ಕೊಡ್ತೀನಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ಲಂಗ ದಾವಣಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದಾ?
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಚಾ ಚೋಡ ತಿನ್ನಕ ಕರೆದರು ಆಚನ್ಯ, ಏ ಚಾ ಚೋಡ ತಿನ್ನಕ ಕರೆದರು ಆಚನ್ಯ, ನಿನ್ನ ನೋಡಕಂತ ಹೊಳ್ಳಿ ಬಂದೆ ಲಾವಣ್ಯ ಲಾವಣ್ಯ.
ಹೌದಾ? ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರಗಟ್ಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಯಕ ಬಾಸುಪುಟ್ಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಒಕ್ಕೇರಿ ಸರಗಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದ್ದು ನಿಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಹುಡುಗ.
ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮವ್ವನಂದಾದ ಮುಟ್ಟತೇನ ನಾನಿನ್ನ ಬಿಡುದಿಲ್ಲ.
ಹತ್ತೈತಿ ಥಂಡಿ ಬಿತ್ತ ನಿನ್ನ ಗುಂಡಿ,
ಹೌದಾ?
ಬಾಯಾಗೆ ಇಡತೇನ ಉಂಡಿ.
ಖರೇನಾ?
ಎಷ್ಟರಾಯ್ತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗೆ ಇಡತೇನ ಉಂಡಿ. ಎಷ್ಟರಾಯ್ತಿ ನಿನ್ನ ತಿಂಡಿ.
ನನ್ನ ತಿಂಡಿ ಕೇಳ್ತೀಯ ದೋಸ್ತ? ನನ್ನ ತಿಂಡಿ ಬೆಳತನಕ ತೋರಿಸ್ತೀನಿ ಏನಂತಂದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಟಗ್ ಹಾಕಿ ನಿನ್ನ ಸುಡುತ್ತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಟಗ್ ಹಾಕಿ ನಿನ್ನ ಸುಡುತ್ತಿದ್ದ. ಲವ್ವರ್ ಸದಾನಂದಾದ ಗುಂಗಿನ ಸಿಕ್ಕಂಗ ಚಾನ್ಸ ಹೊಡಿತಿದ್ದ. ಲವ್ವರ್ ಸದಾನಂದಾದ ಗುಂಗಿನಾಗ ಸಿಕ್ಕಂಗ ಚಾನ್ಸ ಹೊಡಿತಿದ್ದ. ಎಲ್ಲದಿರಪ್ಪ ಅಂತಂದ್ರ ಅದಿರೇನ ಮಕ್ಕೊಂದಿರಿ? ಅದಿರಿ? ಹಾ, ಎಬಸ್ಬೇಕ ಅಂದ್ರ ನಮ್ಮಿಬ್ರದ್ದು ಎದ್ದೇಳ್ತೈತಿ ಹುರಪ್ಪ, ಇಲ್ಲ ಅಂದ್ರ ಮಕ್ಕೊಂಬಿಡ್ತೈತ್ ನೋಡ್ರಿ. ಎಬ್ಸನ ಹಂಗಾದ್ರ. ಆಹಾ, ಏನಪ್ಪ ಹೂವ ಹೂವ ಏ ಹೂವ, ಓಯ್ ನೀ ಏನ್ ಹೂವ ಮರಕ್ ಬಂದಿ ಏನ ಮತ್ತೆ ಎದಕ್ಕಾರ ಬಂದಿಯಾ? ನಾವ್ ಅದ್ರದ್ ಕಿವಿ ಕೇಳ್ತೈತಿಲ್ಲ ನೀನು.
ಏ ಹುಡುಗಿ, ನಿನ್ನ ಕಣ್ಣಿಗೆ ಹೆಂಗ ಕಾಣಕತ್ತೇನ? ಅದಕ್ಕ ಈಗಿನ ಹುಡುಗಿಯರಿಗೆ ನೆದರ್ ಕಮ್ಮಿ ಅಂತ ದೊಡ್ಡ ಬುಟ್ಟಿನ ಹಾಕೊಂಡ್ ಬಂದಿನ. ಹೆಂಗಾಯ್ತ ನನ್ನ ಹೂವಿನ ಬುಟ್ಟಿ?
ಹಾ, ಅದು ಏನಾರ ಯಾಕಾಗೋಲ್ಲಕ್ಕ, ಮೊದಲ ನನಗ ಎರಡು ಮೊಳ ಹೂ ಕೊಡು, ತಗೋ ರೊಕ್ಕ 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 ಎಷ್ಟು ಬೇಕಿದೆ?
ಎರಡು ಮಳೆ ಯಾಕ ಹುಡುಗಿ? ನೀ ಕೇಳಿದಿ ಅಂದ್ರ ಬುಟ್ಟಿ ಆಗಿರೋ ಎಲ್ಲ ಹೂ ಕೊಡ್ತಾ, ಆದ್ರ ದುಡ್ಡು ಮಾತ್ರ ಕೊಡಬೇಡ.
ಅಲ್ಲ, ದುಡ್ಡಿಲ್ಲ ಅಂದ್ರ ನನಗ್ ಹೂವ ಕೊಟ್ಟು ನೀ ಏನ ನಿನ್ನ ಬುಟ್ಟಿ ತಲೆ ಮ್ಯಾಗ ಹಾಕೊಂಡು ಪಿರಿ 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 ಹುಚ್ಚನಾಯ್ತಿರ್ದಂಗ ತಿರ್ಬೇಕಂತ ಮಾಡಿ ಏನ್?
ನಿನ್ನ ಸಲುವಾಗಿ ಏನ್ ಬೇಕಾದ್ದು ಮಾಡಕ ತಯಾರಾದಿನ ಚಾಂದಿನಿ. ಅಲ್ಲ ಚಾಂದಿನಿ, ಕಟ್ಟಿಗೆ ಕುತ್ಕೊಂಡಾಗ ಬರೇ ಸಣ್ಣ ಹುಡುಗರ್ನ ಕಳಿಸ್ತೀಯಲ್ಲ ಹೂವಿಗೆ, ನೀ ಯಾಕೆ ಬರೋದಿಲ್ಲ ಅಂತೀನ?
ನಮ್ಮಪ್ಪ ಅದನಲ್ಲ ಶೆಟ್ಟಿ, ಅವನ ಸಲುವಾಗಿ ಬರೋದಿಲ್ಲ. ನೋಡು ಮಾವ, ನೀನು ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಟೆ ಅಂದ ಮೇಲೆ ಇನ್ ಮ್ಯಾಗ ನಾನು ಎಲ್ಲ ನೀನ್ ಹೂವು ತಗೊಳ್ಳೋದು ಮಾವ.
ಅಯ್ಯೋ ನನ್ನ ರಾಣಿ,
ಪುಣ್ಯ ಮಾಡಿ ನೋಡಿ, ನನ್ನ ತಲೆಗೆ ಹೂ ಮುಡ್ಸಾಕತ್ತಿಯಲ್ಲ, ಪುಣ್ಯ ಮಾಡಿ.
ಬಾರೋ ನನ್ನ ರಸಗುಲ್ಲ, ಏನ್ ಭಾರಿ ಕಾಣಕತ್ತಾವ್ರಿ ಈಕಿನಕಲ್ಲ. ನೀ ಹೂ ಅಂದ್ರ ಕೊಡಲೇನ ಒಂದು ಬೆಲ್ಲ.
ಹೂ ಅಂದ್ರ
ಮತ್ತ್ಯಾಕ್ ತಡ ಮಾಡ್ತೀವಿ, ಹೊಡಿ ಒಂದು ಬೆಂಕಿ ಬಬಲಾದಿ.
ಹಂಗಾದ್ರ ಮತ್ತೆ ಆಗ್ತಡ ಬಿರ್ಸಲೆ ಎಬಸ್ಬೇಕ್ ನೋಡ, ಎಬಸ್ ಎಬಸ.
चोरी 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 मामर चोरी रे, गाई मस्त जाई रे। बेड़ पर बेड़ पानीर बेड़ पानीर जाई रे, आला हला जाई रे। कदड़ कदड़ मर सर्व मल्ले रे, चोरी पानीर जारी रे, पानीर जारी रे, मन दस बेगरा। चोरी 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 मामर चोरी रे, गाई मस्त जाई रे। बेड़ पर बेड़ पानीर बेड़ पाणर जारी रे, गुला हला जलरा। रंग रंगीला बीतिया ऊपर जाटिया, बोलन तू जाटिया। हाथ चोरिया टांगय मंगड़ी, गाली मेरे जोई रे। रंग रंगीला बीतिया ऊपर जाटिया, बोलन तू जाटिया। हाथ में तुल चूड़ी, टांगे मंगड़ी, गाले मेरो चोरी। कड़िया मरने वांगण गण पर पर बारी रे, चोरी मस्त साई रे। गड़िया मेरी रे मेरी मारन नाचीरा। चोरी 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 मामर चोरी रे, गाई मस्त साई रे। बेड़ पर बेड़ पानीर बेड़ पालन जारी रे, गुला हलत चलरा। ला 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 ला।
ಅಯ್ಯೋ ಮಾವ, ಅಲ್ಲೇ ನಮ್ಮಪ್ಪ ಈ ಕಡೆ ಬರಕತ್ತನಪ್ಪ. ಯಪ್ಪ, ನಾ ಏನ್ ನಿಂದ್ರಂಗಿಲ್ಲ, ಹೊಕ್ಕೇನಿ.
ಅಲ್ರಿ, ನಾವ್ ನಾವು ನಾವು ಮಗಳ ಸಾಕ್ ಸಾಕಾಗಿ ಸಾಕಾಗಿ ಹೋಗ್ಬಿಟ್ಟತ್ ನೋಡ್ರಿ. ಒಂದ್ ಮುಂಜಾಳಿಂದ ಹುಡುಕ್ಯಾಡಕತ್ತೀನ್ರಿ. ಅವ್ನ ಅವ್ನು ಎಲ್ಲಿ ಹೋಗ್ಯಾಳೋ ಏನ್ ಮಾಡಕತ್ತಾಳೋ ಅನ್ನೋದು ಗೊತ್ತಾಗಲ್ಲ ಐತ್ರಿ. ಅಲ್ರಿ, ಮೊದಲ ನಮ್ಮ ಮುದುಕಿದ್ದಾಳಗಿ ಕುಡುಕ್ ಕೂತ್ ಕೋಳಿ ಹಂಗ ಮನ್ಯಾಗೆ ಕುಂದಿರ್ತೀಳ್ರಿ. ಎಂದ ನಮ್ಮ ಮುದುಕಿ ನಿಗಿದ್ ಹೋಯ್ತು ಅಂದ ಕಾಲ್ ಬಿಟ್ಟು ಕತ್ತಿ ಹಂಗ ತಿರ್ಗಾಕತ್ತಾಳ ನೋಡ್ರಿ. ಅಂದಂಗ ಇಲ್ಲಿ ಯಾರೋ ನಿಂತಾರ ನೋಡು, ನನ್ನ ಮಗಳನ್ನ ನೋಡ್ಯಾರೇನಂತ ಕೇಳೋನು. ಲೇ ತಮ್ಮ, ನನ್ನ ಮಗಳು ಏನಾರ ನೋಡಿದೇನ್ ಲೇ?
ನಿನ್ನ ಮಗಳನ್ನ ನಾಯಕ್ ನೋಡ್ಲ್ಯೋ, ನನ್ನ ನೇನು ಕಾಯಕ್ ಹಚ್ಚಿದೆ ಮುದಿಯ?
ಹಾ ಲೇ ತಮ್ಮ, ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡು. ಹೆಂಗೈತ್ ನಿನಗ್ ಮೈಯಾಗ ಅಂತೀನಿ. ನಮ್ಮ ಊರಿಗೆ ಬಂದು ನನಗ
ಅಯ್ಯೋ ಶೆಟ್ಟಿನ, ನಮಸ್ಕಾರ ರೀ ಶೆಟ್ರ. ನೀವು ಅನ್ನೋದು ನಮಗ್ ಗೊತ್ತಾಗ್ಲಿಲ್ಲ ನೋಡ್ರಿ. ಯಾಕಂದ್ರ ದಾರ್ಯಾಗ ಹನ್ನೆರಡು ಮಂದಿ ಹೋಗೋರು ಬರೋರು ಅದಾರ. ಹೀಗಾಗಿ ಯಾರ್ಯಾರ ಇರ್ಬೇಕು ಬಿಡು ಅಂತ ಹಂಗಂದೆ ರೀ ಶೆಟ್ರ. ಹೋಗ್ಲಿ ಬಿಡ್ರಿ, ಹೂಗ್ಯು ಏನ್ರಿ ಬೇಕೇನ್ರಿ?
ಓ ನಾವು ನನ್ನ ಮಗಳೇ ಇಲ್ಲ ಅಂತೇಳಿ ನನಗ್ ಚಿಂತೆ ಎತ್ತದ, ನಿನ್ನ ಹೂ ತಗೊಂಡ ನಾನು ಹಣಿಗ ಹಚ್ಕೊಲೇನ್ಲೇ?
ಹಾ, ಯಾಕ್ರಿ ಶೆಟ್ರ, ಯಾರು ಕೂಡ ಓಡ್ ಹೋದಳ್ರಿ ನಿಮ್ಮ ಮಗಳು ಹೊಯ್ಕೋತ ಕಡೆ?
ಬಾಯಿ ಮುಚ್ಚಲೇ ಮಗನ, ನನ್ನ ಮಗಳು ಯಾಕೆ ಓಡಿ ಹೊಕ್ಕಾಳ? ಓಡಿ ಹೋಗಾಕ ಆಕಿ ಏನ್ ಕಡಿಮೆ ಆಗೈತಂತೀನಿ ಊರಾಗ?
ಮತ್ತ ನೀವ ಅಂದ್ರಲ್ರಿ ಶೆಟ್ರ ನನ್ನ ಮಗಳು ಇಲ್ಲ ಅಂತ. ಶೆಟ್ರ ನೀವು ಏನ ಅನ್ರಿ, ಈಗಿನ ಕಾಲದಾಗ ಹುಡುಗ ಹುಡುಗಿಗೆ ನಂಬುದು ಬಹಳ ಕಷ್ಟ ರೀ. ಯಾಕಂದ್ರ ಯಾವ ಹೊತ್ತಿನ ಕೂಡಿರ್ತಾವು, ಎಲ್ಲಿ ಕೂಡಿರ್ತಾವು, ಹೆಂಗಾರ ಲವ್ ಮಾಡ್ತಾವು, ಏನ ಜಿಗದು ಬಿಡ್ತಾವು ಆ ಕಡೆ ಹೊಯ್ಕೋತ ಗೋವಾದ ಕಡೆ ರೀ.
ನೀ ಹೇಳೋದು ಖರೆ ಐತಿ ಗೋವಿಂದಪ್ಪ, ಆದ್ರ ನನ್ನ ಮಗಳ ಅಂತ ಕೆಲ್ಲಪ್ಪ.
ಮತ್ ಎಂತ ಕ್ಯಾಪ,
ಲೇ ಗೋವಿಂದ, ನನ್ನ ಮಗಳಿಗೆ ಈ ಊರಾಗ ಹರಿಯದ ಹುಡುಗರು ನೆಳ್ಳ ನೆಳ್ಳ ಸಹಿತ ಬೀಳುವಂಗಿಲ್ಲ ಮಗನ. ಅಂದಂಗ ನೀ ಯಾಕೆ ಓಡಿ ಹೋಗ್ಬಾರ್ದು ಲೇ ಗೋವಾದ ಕಡೆ?
ಒಬ್ಬನ ಓಡಿ ಹೋಗಿ ಏನು ಮಾಡೋಲ್ರಿ ಶೆಟ್ರ. ನಾನು ಅದ ದಾರಿನ ನೋಡಾಕತ್ತೀನಿ. ಒಂದರ ಹುಡುಗಿ ನನ್ನ ಲವ್ ಮಾಡಿತ್ತು ಅಂದ್ರ ಈ ಹೂವಿನ ವ್ಯಾಪಾರ ನಾಯಕ್ ಮಾಡ್ರಿ ಶೆಟ್ರ, ನಾಯಕ್ ಮಾಡ್ಲಿ, ಗೋವಾದ ಕಡೆ ರೈಟ್ ಹೇಳೇ ಬಿಡ್ತಿದ್ಯ.
ಅಲ
ಆದ್ರ ನನ್ನ ಹಣೆ ಬರಕ ಈ ಊರಾಗ ಒಂದು ಹುಡುಗಿನೂ ಸಿಗುವಲ್ರಿ.
ಅಲ ಮಗನ, ನಮ್ಮ ಊರಾನ ಹೆಣ್ಣು ಮಕ್ಕಳಿಗೆ ಕಣ್ಣು ಹಾಕ್ಲಿಕತ್ತಿದ್ಯಾ ಮಗನ?
ತಪ್ಪೇನೈತ್ರಿ? ಯಾಕ ನೀವು ನಮ್ಮ ವಯಸ್ಸದಾಗ ಲೈನ್ ಹೊಡೆದಿಲ್ಲ ಏನ್ರಿ?
ಮನುಷ್ಯಾಗ ಅದೆಲ್ಲ ಕಾಮನ್ ಬಿಡ್ಲಿ ತಮ್ಮ, ನಾವು ಮನಸ್ಸಿಟ್ಟಿಂದ ಮದುವೆ ಆಗೇ ಬಿಟ್ಟಿವಿ. ಹೋಗ್ಲಿ ಬಿಡ್ಲಿ ತಮ್ಮ, ನನ್ನ ಮಗಳನ್ನ ಹುಡುಕ್ಬೇಕಂತ ಬಂದ್ರ ಇಲ್ಲೇ ಟೈಮ್ ಹೋಯ್ತು ನೋಡ್ಲಿ.
ಹೂ ತಗೋರಿ ಶೆಟ್ರ,
ಕೊಟ್ಟು ಬಿಡಲೇ ಒಂದ್ ಎರಡು ಮೊಳ ಹೂವನ. ಅವನವನು ಹೂ ಹಿಡ್ಕೊಂಡ್ ದಾರ್ಯಾಗ ಹೊಂಟ್ರ ಈ ಹೂವಿನ ವಾಸನೆಗರೆ ಬರ್ಲಿ, ಅವನವನ್ ದುರ್ಗಾವ್ ತಿನ್ಲಿ. ಎಲ್ಲಿ ಹೋಗ್ಯಾಳೋ ಏನ್ ಮಾಡ್ಲಕತ್ತಾಳೋ. ಯವ್ವ ಮಗಳ ಚಾಂದಿನಿ,
ಇನ್ನೊಂದಿಟ್ಟು ಒತ್ತಿಗೆ ಕೂರಿ ಶೆಟ್ರ. ಯಾಕಂದ್ರ ಈ ದಿನಕ್ಕ ಕಿವಿ ಕೇಳೋದು ಕಮ್ಮಿ ರೀ.
ಯವ್ವ ಮಗಳ ಚಾಂದಿನಿ,
ಇನ್ನೊಂದಿಟ್ಟು ಜೋರಾಗಿ ಕೂಗ್ರಿ.
ಅಲ್ಲಿ ಎಲ್ಲರೂ ಇದ್ರ ಕಳಿಸಿಕೊಡ್ರಿ ಹೋ ಮನೆ, ಸುಮ್ಮನೆ ಯಾಕೆ ಹರ್ಬಲ್ ಕಳಿಸ್ತೀರಿ ನನಗ? ಯವ್ವ ಮಗಳ ಚಾಂದಿನಿ,
ಯಪ್ಪ ಬಂದೆ, ಯಾಕೆ ಹೋದ್ರಕತ್ತೀಯೋ ನಿನ್ನವನ?
ಎಲ್ಲಿ ಹೋಗಿದ್ಯೋ ನಿಮ್ಮ ಮೌನ, ಎಲ್ಲಿ ಹೋಗಿದಿ? ಎಷ್ಟಂತ ಹುಡುಕ್ಬೇಕು ನಿನ್ನ?
ನಾನ ಯಪ್ಪ ನನ್ನ ಗೆಳತಿ ಮನೆಗೆ ಹೋಗಿದ್ನ್ಯಾ, ಈಗ ನಿನ್ ನೋಡಕಂತ ಓಡಾಡಿ ಬಂದ್ ನೋಡು.
ಓ ನಿನ್ನ ಅವನ ನನ್ನೇನ್ ನೋಡ್ತಿ? ನಿನ್ನ ನೋಡಾಕ ಆಳ್ ಹಚ್ಚುದಾಗೈತಿ ನನ್ನ ಬಾಳ್ಯವ.
ಯವ್ವ,
ಏನಪ್ಪ?
ಈ ಹೂ ಯಾರು ಕೊಟ್ರವ್ವ ನಿನಗ?
ಆ, ಅದು ಹೂವ ಆ, ಹೂವ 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 ಹೂವ.
ನಿನ್ನ ಕೇಳಕತ್ತಿದ್ದು ಹೂ ಯಾರು ಕೊಟ್ರ ಅಂತ.
ಅಪ್ಪ, ಅದು ಹೂವ ನನ್ನ ಗೆಳತಿ ಮಾದೇವಿ ಅದಳಲ್ಲ, ಆಕಿನ ಕೊಟ್ಟು ಕಳ್ಸಿದ್ಲ ಅವಳು.
ಯವ್ವ, ಮೊದಲೇ ನೀ ಹುಟ್ಟಿದೆ ನಾ ಹುಟ್ಟಿನವ್ವ?
ಏನಪ್ಪ? ಯಾಕೆಪ್ಪ?
ಅಲ್ಲ, ನಾ ನ- ನನ್ನ ಮುಂದನೆ ಸುಳ್ಳು ಹೇಳ್ತಿಲ್ಲ, ತಲೆಯಾಗ ಒಂದು ಬುಟ್ಟಿ ಹೂವು ಅದಾವ, ಗೆಳತಿ ಕೊಟ್ಲು ಅಂತ ಹೇಳ್ತಿ. ಕರೆ ಹೇಳ್ತೇವೋ ಏನೋ ಮಾಸ್ತರ ಗುಂಡಗಲ್ತ ಅಲ್ಲಿದೊಂದು.
ಯಪ್ಪ ತಡಿಯಪ್ಪ, ಹೇಳ್ತೀನಿ ಹೇಳ್ತೀನಿ ಅಪ್ಪ, ಕರೆನ ಹೇಳ್ತೀನಿ. ಆ, ಮನ್ಯಾಗ ರೊಕ್ಕಿದ್ವಲ್ಲ ಯಪ್ಪ, ಅವನ ಕೊಟ್ಟು ಈ ಗೋವಿಂದ ಮಾಮನ ಹತ್ರ ಹೂವ ತಗೊಂಡು ಬಂದೀನಿ ನೋಡಪ್ಪ.
ಥೂ, ನಾವ್ನ ಆ ಮಗನ ಹತ್ರ ಯಾಕೆ ತಗೊಂದೇವ? ಎಲ್ಲಾ ಬಾಡಿರುವೆ ತಂದಿರ್ತಾನ ಸುಳಿ ಮಗ.
ಅಲಾ ಮಗನ ಶೆಟ್ಟಿ,
ಯಪ್ಪ, ಹೂ ಬಾಡಿದ್ರು ಏನ ಹೇಳ ನೀನು, ಘಮ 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 ವಾಸನೆ ಬರ್ತೈತಿ ಯಪ್ಪ ಈ ಹೂವಿಂದ.
ಆದ್ರೂ ಇವನು ಹೂವು ಹೇಳ್ಬೇಡವ.
ಯಾಕ?
ನಿನಗೆ ಯಾಕ ಇವಂತ ಹೂವಿನ ವಾಸ ಆಸೆ ಅಂತೀನಿ. ನಿನಗ ಬೇಕಂದ್ರ ಮೈಸೂರು ಮೈಸೂರು ಮಲ್ಲಿಗೆ ತಂದು ಕೊಡ್ತೀನಂತ.
ಕರೆನೆ ತಂದ್ ಕೊಡ್ತೀಯ ಮತ್ತ?
ಕೊಟ್ ಬಿಡವ ಅವನ ಹೂವು ಅವನಿಗೆ.
ಮತ್ ನೀ ಕರೆನೆ ತಂದ್ ಕೊಡ್ಬೇಕಾ ಅಪ್ಪಾಜಿ?
ಏ, ಇವತ್ತು ಒಂದು ಲೋರ್ ಇಳ್ಸೇ ಬಿಡ್ತೀನಿ ಅವನು. ಅವನ ಮೂರ್ ಎಕರೆ ಹೊಲ ಮಾರದಾಗ ಖರೆ ನೀನು ಹೂವು ತಂದು ಕುಡಿದು ಬಿಡೋದಿಲ್ಲ.
ತಗೋ ನೀನ್ ಹೂವ, ಯಾರಿಗ್ ಬೇಕು ಹೂವಾರ ಹೂವ ಅಟ್ಟಿಸಿನಿ ತಗೋ ತಗೋ. ನಮ್ಮಪ್ಪ ಮೈಸೂರಿಂದ ತರ್ತಾನ ಅವ್ ನೋಡ, ನೋಡಕಂತ ಹೆಂಗಿರ್ತಾವ ಅವು ಹೂವ ಅಂತ.
ಯವ್ವ ಮಗಳ, ಬಾ ಇನ್ನು ಹೋಗೋನು.
ಏನಪ್ಪ?
ಇಂಥ ಚಿಲ್ಲರ್ಗಳ ಹತ್ರ ನಮ್ದೇನು ಮಾತಂತೀನಿ, ಬಾ ಇನ್ನು ಹೋಗೋನು.
ಹೋಗುಣ ಅಪ್ಪಾಜಿ? ಬಾ. ನಮ್ಮಪ್ಪ ಶಾಣೆ ಓದಿಲ್ಲಪ್ಪ, ನಿನ್ ಮ್ಯಾಗ ಒಂದ್ ಹಾಡಾಡ್ಲೆ ಅಪ್ಪಾಜಿ, ಮತ್ತೆ ಹೂವ ತಂದ್ ಕೊಡ್ಬೇಕಂದ್ರ ಹಾಡ್ತೀನಿ ನಾನು.
ಏ, ತಂದು ಕೊಡ್ತೀನಿ ಅವ.
ಬಾ ಹಂಗಾರ ಇತ್ತನ ಹಾಡ್ತೀನಿ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು ಇಲ್ಲ, ಬಾಳೆಲ್ಲ ನೀನೇ ಇಲ್ಲ. ನೀನೆ ನನ್ನ ಶಿವ, ನೀನೆ ನನ್ನ ದೈವ, ಯಾವ ಹೂವು ತಂದ ಮರವು ನಾನು ಎಂದು ಅರಿಯಲು ನಿನ್ನಂತ ಮಗಳು ಇಲ್ಲ, ಬಾಳೆಲ್ಲ ನೀನೇ ಇಲ್ಲ.
ಅಲಾ ಮಗನ ಶೆಟ್ಟಿ, ಡಬ್ ಹಾಕಿಲ್ಲಲೇ ನನ್ನ ಹೂವಿನ ಬುಟ್ಟಿ. ನಿನ್ನ ಮಗಳು ಅದಾಳ ಬಣ್ಣದ ಜಿಟ್ಟಿ, ನಾಳೆ ಆಗ್ತೀನಿ ನಾ ಅವಳ ಬೆಟ್ಟಿ. ಶೆಟ್ಟಿ, ನಿನಗ ಮೋಸ ಮಾಡಿ ನಿನ್ನ ಮಗಳಿಗೆ ಜೋಡಿಯಾಗಿ ಈ ಹೂವಿನ ಬುಟ್ಟಿ ಡಬ್ಬ ಹಾಕಿ ಖಾಲಿ ಮಾಡಿ ಈ ಹೂವಿನ ಬುಟ್ಟಿಯಾಗ ನಿನ್ನ ಮಗಳನ್ನು ಕುಂದ್ರಿಸಿಕೊಂಡು ಗೋವಾದ ಕಡೆ ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ಹೂ ಮಾರೋ ಗೋವಿಂದನ ಅಲ್ಲ. ಬರ್ತೇನ್ರಿ, ನಾ ಏನ್ ಬರ್ತೀನಿ.